ವಿಷಾದ ವಿನೋದ ಬಹು ಸಹಜ ಬದುಕಿನಲಿ, ಉನ್ಮಾದ ಆನಂದ ಹೆಚ್ಚಾಗಿದೆ ಪ್ರೀತಿಯಲಿ. ಮನಸ್ಸಿನ ಮಾತನು ಈಗ ಪುಟದಲ್ಲಿ ಬರೆದೆನು ನೋಡು, ಕನಸಿನ ಕಲರವ ಅನುಭವಿಸುತ್ತಲಿ ರಾಗದಿ ಬೆರೆತಿದೆ ಹಾಡು. ಬೆಳದಿಂಗಳ ಬಳುವಳಿ ನೀನು, ಬಾನಂಚಲಿ ಮಿಂಚಿದೆ ನಾನು, ಇದು ಒಲವಿನ ಸೂಚನೆಯೇನು ಹೇಳು. ಅನುರಾಗದ ಪರಿಮಿತಿ ದೂರ ದಿಗಂತ, ಅನುಬಂಧದ ಆಳವು ಇಲ್ಲಿ ಅನಂತ. ನಾ ನಗುತ್ತಲಿ ಇರುವೆನು ಜೀವನ ಪರ್ಯಂತ. ನೋವಿನ ದಾರಿ ತಿಳಿಯದು ಇನಿತು, ನಲಿವಿನ ದಾರಿ ಆಗದು ಹೊಸತು. ಸಿಗುವ ಅನುಭವ ಎಂದು ಶಾಶ್ವತ, ಹೊಸತನ ಅನುದಿನವೂ.